ಇದು ಕೇಸಾಲುಂಡಿ ಗ್ರಾಮ. ನಮ್ಮದು ಕೇಸಾಲುಂಡಿ ಗ್ರಾಮ. ಈಗ ಒಂದು ವರ್ಷದಿಂದ ನಮ್ಮೂರಲ್ಲಿ ಕಲುಷಿತ ನೀರು ಇದಾಗ್ಬಿಟ್ಟು ಯಾರೋ ಮಾಡಿದ ತಪ್ಪಿಗೆ ನನ್ನ ತಮ್ಮ ತೀರೋದ್ರು. ಸಿದ್ದರಾಮಯ್ಯನವರು ನಮ್ಮ ಮನೆಗೆ ಭೇಟಿ ನೀಡಿ ಒಂದು ಉದ್ಯೋಗ ಮತ್ತು 5 ಲಕ್ಷ ಪರಿಹಾರ, ಒಂದು ಆಶ್ರಯ ಯೋಜನೆ ಅಡಿಯಲ್ಲಿ ಒಂದು ಮನೆ ಮಾಡಿಕೊಡ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದ್ದರು. ಒಂದು ವರ್ಷ ಆದರೂ ಅದು ಇದುವರೆಗೂ ಯಾರು ಯಾವ ಅಧಿಕಾರಿಗಳು ಈ ಕಡೆ ತಲೆ ಎತ್ತು ನೋಡಿ ಇಲ್ಲ. ತುಂಬ ನಾನು ಮತ್ತು ನನ್ನ ತಾಯಿ ಇಬ್ಬರೇ ಊರಲ್ಲಿ, ನಮ್ಗೆ ಹಿಂದೆ ಮುಂದೆ ಯಾರೂ ಇಲ್ಲ. ತುಂಬ ಮಾನಸಿಕವಾಗಿ ಕುಗ್ಗೋಗ್ಬಿಟ್ಟಿದ್ದೀವಿ. ನಮ್ಮ ತಂದೆ ಕಳ್ಕೊಂಡು, ನನ್ನ ತಮ್ಮನ ಕಳ್ಕೊಂಡು, ನಮ್ಮ ತಾಯಿ ಕೂಲಿ ಗೀಲಿ ಮಾಡ್ಕೊಂಡು ಹೆಂಗೋ ಜೀವನ ಮಾಡ್ತಾಯಿದ್ದೀವಿ. ದಯವಿಟ್ಟು ಸಿದ್ದರಾಮಯ್ಯನವರು ಹಾಗೂ ಅಧಿಕಾರಿಗಳಿಗೂ ಮನವಿ ನಾನು ಕೇಳ್ಕೊಳ್ಳೋದೇನೆಂದರೆ, ಒಂದು ಉದ್ಯೋಗ ಕೊಡಿಸಿ ತಮ್ಮಿಂದ ಒಂದು ಜೀವನ ಕಟ್ಕೋತೀನಿ ಅಂತ ನಾನು ಕೇಳ್ಕೊಳ್ತೀನಿ.
ಈಗ ಸಿದ್ದರಾಮಯ್ಯ ಅವ್ರು ನಿಮ್ಮ ಮನೆಗೆ ಬಂದಿದ್ರಲ್ಲ, ಅವಾಗ ಏನಂತ ಹೇಳಿದ್ರು? ಯಾಕೆ ಇನ್ನೂ ಈಡೇರಿಲ್ಲ ಅಂತ?
ಸರ್, ಅಧಿಕಾರಿಗಳ ನಿರ್ಲಕ್ಷ್ಯ ಸರ್.
ಹಾ.
ಅಧಿಕಾರಿಗಳು DC office ಹತ್ರ 4, 5, 6 ಸಲ ಹೋಗಿದ್ದೋ, SC ಮಹದೇವಪ್ಪರ ಹತ್ರ 3 ಸಲ ಮನೆ ಇದು ಹೋಗಿದ್ದೋ, ಮನವಿ ಪತ್ರ ಕೊಟ್ಟಿದ್ದೋ, ಹಾಗೂ CM ಮನೆ ಹತ್ರನೂ ಮನವಿ ಪತ್ರ ಕೊಟ್ಟಿದ್ದೋ.
ಹಾ. ಹಾ.
ಅಲ್ಲಿ ಹೋದರೆ ಒಂಥರ ಬಟ್ಟೆ ನೋಡಿಕೊಂಡು ದೊಡ್ಡ ದೊಡ್ಡವ್ರು ಮಾತ್ರ ಒಳಗೆ ಬಿಡ್ತಾರೆ, ನಮ್ಮಂಥವ್ರನ್ನ ಒಳಗೆ ಬಿಡೋದೇ ಇಲ್ಲ ಸರ್. ಅಲ್ಲಿ ಈಚೆ ಒಂಥರ ನೀವು ಬಡವ ಆ ಥರ ಅಂದ್ಬಿಟ್ಟು ಬಟ್ಟೆ ನೋಡ್ಬಿಟ್ಟು ಅಳೀತಾರೆ ಅಲ್ಲಿ.
ಹ್ಮ್. ಹ್ಮ್.
ನಮ್ಮ ಒಳಗೆ ಬಿಡಲೇ ಇಲ್ಲ ಸರ್. ಅವ್ರ ಹತ್ರ ಕೇಳ್ಕೊಳ್ಳೋಣ ಅಂದ್ರು
ಸಿದ್ದರಾಮಯ್ಯ ಅವ್ರನ್ನ ಮೀಟ್ ಮಾಡಿಲ್ವಾ ಅದಾದ್ಮೇಲೆ ನೀವು?
ಅದಾದಮೇಲೆ ಬಿಡಲೇ ಇಲ್ಲ ಸರ್, ಮೀಟ್ ಮಾಡೇ ಇಲ್ಲ, ಬಿಡೋದೇ ಇಲ್ಲ ಸರ್.
ಹಾ ಹಾ.
ಅವ್ರ ಹತ್ರನೇ ಸೇರಿಸಲ್ಲ ನಮ್ಮ.
ಹಾ ಹಾ.
ಹಿಂಗೆ ಈ ಥರ ಕೇಳ್ಕೊಂಡ್ರು, ಎಷ್ಟೇ ಬೇಡ್ಕೊಂಡ್ರು ಬಿಡೋದೇ ಇಲ್ಲ ಸರ್ ಒಳಗಡೆ.
ಹ್ಮ್.
ದೊಡ್ಡ ದೊಡ್ಡವ್ರು ಮಾತ್ರ ಬಿಡ್ತಾರೆ ಒಳಗಡೆ, ನಮ್ಮಂಥವ್ರು ಬಿಡೋದೇ ಇಲ್ಲ ಅವರು.
ಹ್ಮ್. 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 ಈಗ ಸಿದ್ದರಾಮಯ್ಯ ಅವ್ರು ನಿಮ್ಮ ಮನೆಗೆ ಬಂದಾಗ ಏನು ಉದ್ಯೋಗ ಕೊಡಿಸ್ತೀನಿ ಅಂತ ಹೇಳಿದ್ರು? ಯಾವ ಅಧಿಕಾರಿಗಳಿದ್ರು?
ಸರ್, ಅವರು ಹೇಳಿದರು ಸರ್, ಟ್ವಿಟ್ ಮಾಡಿದರು, ಉದ್ಯೋಗ ಕೊಡಿಸ್ತೀವಿ ಕೊಡ್ತೀನಿ ಅಂತ ಹೇಳಿದರು.
ಹ್ಮ್. ಹ್ಮ್.
ಸುಮಾರು ಎಲ್ಲ ಮುಖಂಡರು, ಕಾಂಗ್ರೆಸ್ ಮುಖಂಡರುಗಳು ಎಲ್ಲ ಬಂದಿದ್ದರು ಸರ್, ಎಲ್ಲ ಇದು ಮಾಡಿದ್ರು.
ಹ್ಮ್.
ಆದರೆ ಅವ್ರು ಹೇಳ್ಬಿಟ್ಟು ಹೋದರು. ಆದರೆ ಅಧಿಕಾರಿಗಳ ಹತ್ರ ಈ ಥರ ಎಲ್ಲ ಹೋದ್ರೆ, ಮನವಿ ಮಾಡಿದ್ರೆ ಬೇಜವಾಬ್ದಾರಿ, ಯಾರೂ ರೆಸ್ಪಾನ್ಸೇ ಮಾಡಲ್ಲ ಅವರು.
ಹ್ಮ್.
ನಾಳೆ ಬನ್ನಿ, ಇನ್ನೊಂದು ದಿವಸ ಬಿಟ್ಟು ಬನ್ನಿ, ನೋಡೋಣ, ವೆಯ್ಟ್ ಮಾಡೋಣ, ಆ ಥರ ಈ ಥರ ಅಂತ ಏನೇನೋ ಒಂದು ಇದು ಮಾಡ್ಕೊಂಡು ನಿರ್ಲಕ್ಷ್ಯ ಇದು ಮಾಡ್ತಿದ್ದಾರೆ ಸರ್.
ಹ್ಮ್. ಈಗ ಈ ಮಾಧ್ಯಮಗಳ ಮೂಲಕ ಈ ಸಿದ್ದರಾಮಯ್ಯ ಅವ್ರನ್ನ ಏನ್ ಕೇಳಕ್ ಇಷ್ಟಪಡ್ತೀರಾ?
ಅದೇ ಸರ್, ಈ ಮಾಧ್ಯಮಗಳ ಮೂಲಕ ನಾನು ಕೇಳ್ಕೊಳ್ಳೋದ್ರ ತಮ್ಮಿಂದ ಒಂದು ಉದ್ಯೋಗ ಕೊಡಿಸಿ, ಹಾಗೂ ಮನೆ, ನಮ್ಮದು ಮನೆ ಬಿದ್ದೋಗ್ಬಿಟ್ಟಿದೆ ಸರ್ ಮಳೆ ಇದಾಗಿ, ಅದರಿಂದ ಒಂದು ಮನೆ ಯಾವುದೋ ಒಂದು ಸೂರು ಮಾಡಿಕೊಡಿ ಅಂತ ನಾನು ಮಾಧ್ಯಮಗಳ ಮೂಲಕ ಕೇಳ್ಕೊಳ್ತೀನಿ ಸರ್ ನಾನು.
ನಿಮ್ ಮನೆ ಕಟ್ಸ್ಕೊಡ್ತೀವಿ ಅಂತ ಹೇಳಿ ಹೇಳಿದ್ರಾ ಸಿದ್ದರಾಮಯ್ಯ ಅವರು?
ಸರ್, ಅವ್ರ ಮಗ ಅವರು ಆಶ್ರಯ ಯೋಜನೆಯಲ್ಲಿ ಹೇಳ್ತೀನಿ ಅಂತ ಹೇಳಿದರು ಸರ್.
ಯಾರು?
ಯತೀಂದ್ರ ಸರ್ ಹಾಕ್ಸ್ಕೊಡ್ತೀವಿ ಅಂತ ಹೇಳಿದರು.
ಹಾ ಹಾ. ಹಾ ಹಾ.
ಅದು ಇಂದು ಹೇಳಿದ್ರು. ಅವ್ರನ್ನೂ ಭೇಟಿ ಕೊಡಿ ಎಲ್ಲ ಅರ್ಜಿ ಕೊಟ್ಟಿದಾಗ ಯಾರೂ ರೆಸ್ಪಾನ್ಸೇ ಮಾಡಲ್ಲ ಸರ್. ನಮ್ಮ ಅವ್ರ ಹತ್ರನೂ ಸೇರಿಸಲ್ಲ ನಮ್ಮ ಅವರು.
ಈಗ ಕೊಟ್ಟು ಭರವಸೆ ಈಡೇರಿಸಿಲ್ಲ ಅಂತ ನಿಮ್ಮ ಮಾತು.
ಹ್ಞೂ ಸರ್, ಕೊಟ್ಟು ಭರವಸೆನ ನುಡಿದಂತೆ ಯಾವುದೂ ಮಾಡಿಲ್ಲ ಸರ್ ಅಂತ ನಾನು ಕೇಳ್ಕೊಳ್ತೀನಿ.
ಎಷ್ಟು ತಿಂಗಳಾಯ್ತು?
ಆಯ್ತು ಈಗ ನಿಮ್ಮ ತಮ್ಮ ಸತ್ತೋಗಿ?
ಒಂದು ವರ್ಷ ಆಯಿತು ಸರ್. ಒಂದು ವರ್ಷದಿಂದ ಬರೀ ಕಚೇರಿಗೆ ಅಲ್ಲಿದ್ದೇ ಆಗದೆ ಸರ್.
ಒಂದು ವರ್ಷದಿಂದ ಎಲ್ಲೂ ಉದ್ಯೋಗ ಸಿಕ್ಕಿಲ್ಲ?
ಎಲ್ಲೂ ಸಿಕ್ಕಿಲ್ಲ ಸರ್. ನಾನು ನಮ್ಮ ತಾಯಿ ಮಾತ್ರ ಕೂಲಿ ಮಾಡ್ಕೊಂಡು ಈಗ ಆ ಮನೆ ಬಿದ್ದೋಗ್ಬಿಟ್ಟೈತೆ. ಈಗ ಬಾಡಿಗೆ ಮನೇಲಿ ಇದ್ದೇವೆ ಸರ್. ನಾನು ಗಾರೆ ಕೆಲಸ ಮಾಡ್ಕೊಂಡು ಮನೆಗಿನೇ ನಿರ್ವಹಣೆ ಮಾಡ್ತಾಯಿದ್ದೀನಿ ಸರ್ ನಾನು. ನಮ್ಮ ತಾಯಿಗೂ ಹುಷಾರಿಲ್ಲ, ತುಂಬ ಮಾನಸಿಕವಾಗಿ ಇದಾಗ್ಬಿಟ್ಟಿದ್ದಾರೆ.
ಈಗ ನಿಮ್ ಕಲುಷಿತ ನೀರು ಸೇವನೆ ಅಂದ್ರ ನಿಮ್ ತಮ್ಮಂಗೆ ಅದು ರಿಪೋರ್ಟ್ ಬಂತಾ? ಏನಕ್ಕೆ ಹಂಗಾಗಿದ್ದು ಅಂತ ಗೊತ್ತಾಯ್ತಾ?
ಸರ್, ರಿಪೋರ್ಟ್ ಏನು ನಮ್ಗೆ ಕೊಟ್ಟೇ ಇಲ್ಲ ಸರ್. ಅದು ಅಧಿಕಾರಿಗಳು ಅದೇ ಸರ್, ಅಧಿಕಾರಿಗಳು ಅವತ್ತೇನಾಯ್ತು ಅಷ್ಟೇ. ಅವರು ಏನು ಹಿಂದೆ ಮುಂದೆ ಮನೆಗೆ ಹತ್ರ ಏನು ಸರಿಯಾಗಿ ಮಾಡಿಲ್ಲ ಸರ್. ಬರ್ತಾನೆ ಇಲ್ಲ, ಏನು ಕಷ್ಟ ಸುಖ ಕೇಳೋಕ್ಕೆ ಬರ್ತಾಯಿಲ್ಲ ಸರ್. ಯಾವ ಅಧಿಕಾರಿಗಳಾಗಲಿ, ಗ್ರಾಮ ಪಂಚಾಯತಿ ಮುಖಂಡರುಗಳಾಗಲಿ, ಬರೀ ಓಟ್ ಕೇಳೋಕೆ ಮಾತ್ರ ಬರ್ತಾರೆ ಮನೆ ಹತ್ರ, ಅದು ಮಾಡಿ ಈಗ ಅಂತಾರೆ. ಇನ್ಯಾವುದಕ್ಕೂ ಹತ್ರನೂ ಬಂದಿಲ್ಲ ಸರ್ ಅವರು.
ನಿಮ್ಮ ಹೆಸರು?
ರವಿ ಅಂತ ಸರ್.
ಅಲ್ಲ, ಬಾಯ್ಲಿ ನೀನು ಆ ಕಡೆ ನಡ್ಕೊಬಣ್ಣ ಹೋಗು.